ಬಿಜೆಪಿಯ ತರ್ವಿಂದರ್ ಸಿಂಗ್ ವರ್ಮಾ ವಿರುದ್ಧ ಆರುನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಸೋತರು. ದೆಹಲಿ ಸಣ್ಣ ಸಣ್ಣ ವಿಧಾನಸಭಾ ಕ್ಷೇತ್ರಗಳ ಕೆಲವರು ಹೇಳ್ತಾರೆ ಎಕ್ಸಾಜಿರೇಟೆಡ್ ಮುನ್ಸಿಪಲ್ ಕಾರ್ಪೊರೇಷನ್ ದೆಹಲಿ ವಿಧಾನಸಭೆ ಅನ್ನುವಂಥದ್ದು. ನೋಡಿ ಓಟು ಇವರು ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತೊಂಬತ್ತು ತೊಗೊಂಡ್ರು, ಅವ್ರು ಮೂವತ್ತೆಂಟು ಸಾವಿರದ ನೂರ ಎಂಬತ್ನಾಲ್ಕು ತಗೊಂಡ್ರು. ಆರುನೂರ ಎಪ್ಪತ್ತೈದು ಮತಗಳ ಅಂತರದಲ್ಲಿ ತರ್ವಿಂದರ್ ಸಿಂಗ್ ವರ್ಮಾ ಮನೀಶ್ ಸಿಸೋಡಿಯಾರನ್ನು ಸೋಲಿಸ್ಬಿಟ್ರು. ಸತ್ಯೇಂದ್ರ ಜೈನ್ ಹವಾಲಾ ಹಗರಣದಲ್ಲಿ ಜೈಲು ಸೇರಿದ್ದ ಆಮ್ ಆದ್ಮಿ ಪಕ್ಷದ ಮತ್ತೊಬ್ಬ ಸಚಿವ, ಮಾಜಿ ಸಚಿವ, ಮಿನಿಸ್ಟರ್ ಆಗಿದ್ದಾಗ ಅರೆಸ್ಟ್ ಆಗಿದ್ದು. ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತಗಳ ಅಂತರದಿಂದ ಬಿಜೆಪಿಯ ಕರ್ನೈಲ್ ಸಿಂಗ್ ವಿರುದ್ಧ ಸೋತರು ಸತ್ಯೇಂದ್ರ ಜೈನ್. ಹಾಲಿ ಮಿನಿಸ್ಟರ್ ಸೌರಭ್ ಭಾರದ್ವಾಜ್ ಸೌರಭ್ ಭಾರದ್ವಾಜ್ ಶಿಖಾ ರಾಯ್ ವಿರುದ್ಧ ಮೂರು ಸಾವಿರದ ನೂರ ಎಂಬತ್ತೆಂಟು ಮತಗಳ ಅಂತರದಿಂದ ಸೋಲು. ಶಿಖಾ ರಾಯ್ ಸಿ ಎಂ ರೇಸ್ನಲ್ಲಿದ್ದಾರೆ ಈಗ. ಸಿ ಎಂ ರೇಸ್ನಲ್ಲಿ ಯಾರಿದ್ದಾರೆ ಅನ್ನೋದಕ್ಕೆ ಬರ್ತೀನಿ ಆಮೇಲೆ. ಮೂರು ಸಾವಿರದ ನೂರ ಎಂಬತ್ತೆಂಟು ಮತಗಳ ಅಂತರದಿಂದ ಸೋತು. ಸೋಮನಾಥ್ ಭಾರತಿ, ಅರವಿಂದ್ ಕೇಜ್ರಿವಾಲ್ ಮತ್ತೊಬ್ಬ ಅತ್ಯಾಪ್ತ ಕಾನೂನು ಸಚಿವ, ಲಾ ಮಿನಿಸ್ಟ್ರು, ಎರಡು ಸಾವಿರದ ನೂರ ಮೂವತ್ತೊಂದು ಮತಗಳ ಅಂತರದಿಂದ ಮಾಳವೀಯ ನಗರದಲ್ಲಿ ಸೋತರು. ಸೋಮನಾಥ್ ಭಾರತಿ ಲಾಸ್ಟ್. ಮರ್ಯಾದೆ ಉಳಿಸಿದ್ದು ಆತಿಶಿ. ಹ್ಮ್ ಈ ಮೂರು ಸಾವಿರದ ಐನೂರ ಇಪ್ಪತ್ತೊಂದು ಮತಗಳ ಅಂತರದಿಂದ ರಮೇಶ್ ಬಿಧೂರಿ, ಬಿಜೆಪಿಯ ರಮೇಶ್ ಬಿಧೂರಿ ವಿರುದ್ಧ ಅತಿಶಿ ಒಬ್ಬರು ಗೆದ್ದಿದ್ದಾರೆ. ಹಾಲಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿದ್ದರು. ಕಾಂಗ್ರೆಸ್ನಿಂದ ಅಲ್ಕಾಲಾಂಬ ನಿಂತ್ಕೊಂಡಿದ್ರು. ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ಓಟ್ ತಗೊಂಡಿದ್ದಾರೆ ಅಲ್ಕಾಲಾಂಬ. ಅದೊಂದು ಲೆಕ್ಕಾಚಾರ ನಡೀತಾ ಇದೆ ಕಾಂಗ್ರೆಸ್ನವ್ರ ಕಡೆ. ಹದಿನಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಪಡೆದ ಮತ, ಕಾಂಗ್ರೆಸ್ ಪಡೆದ ಮತಗಳನ್ನು ಎರಡೂ ಸೇರಿಸಿದ್ರೆ ಬಿ ಜೆ ಪಿ ಅವ್ರಿಗಿಂತ ಜಾಸ್ತಿ ಇದ್ದಾರಂತೆ. ಅದರ ಅರ್ಥ ನಮ್ಮವ್ರನ್ನೇ ನಾವು ಸೋಲಿಸಿದ್ದೀವಿ ಅಂತ. ಸರಿ, ಏನು ಎಲೆಕ್ಷನ್ಗೆ ಹೋಗೋದಕ್ಕಿಂತ ಮುಂಚೆ, ಮೈತ್ರಿ ಬೇಡ ಅಂತ ನಿರ್ಧಾರ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡೋದಕ್ಕಾಗೋದಿಲ್ವಾ ಇದನ್ನು? ಹ್ಞೂ ನೋಡಿ, ಸೋಷಿಯಲ್ ಮೀಡಿಯಾದ ಕ್ರಿಯೇಟಿವ್ ಜನ ಹೆಂಗಿರ್ತಾರೆ ಅಂದರೆ, ಕಾಲಘಟ್ಟನೇ ಹೆಂಗಿದೆ, ಯಾರು ಯಾವಾಗ ಎಲ್ಲಿ ಏನು ಮಾತಾಡಿದ್ರು ಎಲ್ಲೋ ಒಂದು ಕಡೆ ರೆಕಾರ್ಡ್ ಆಗಿರುತ್ತದು. ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕು ಅಷ್ಟೇ, ಕ್ಯಾಮ್ರಾ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡ್ಕೊಂಡು ಹಂಗಿದ್ರೆ ಬಚಾವು. ಅರವಿಂದ್ ಕೇಜ್ರಿವಾಲು ಹ ದೆಹಲಿಲಿ ನಮ್ಮನ್ನು ಸೋಲಿಸ್ತೀರಾ, ಇನ್ನೊಂದು ಜನ್ಮ ಪಡ್ಕೊಂಡು ಬನ್ನಿ ಅಂತ ಮಾತಾಡಿದ್ರು. ಇನ್ನೊಂದು ಜನ್ಮ, ಮುಂದಿನ ಜನ್ಮದಲ್ಲಿ ಟ್ರೈ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ನಮ್ಮನ್ನು ಸೋಲಿಸಬೇಕು ಅನ್ಕೊಂಡಿದ್ದೀರಾ, ಎರಡು ಸಾವಿರದ ಐವತ್ತರ ಚುನಾವಣೆಯಲ್ಲಿ ಸಹಿತ ಸೋಲಿಸೋದಕ್ಕೆ ಸಾಧ್ಯ ಇಲ್ಲ. ರಿಸಲ್ಟ್ ಬಂದ ತಕ್ಷಣ ವೈರಲ್ ಅದೆಲ್ಲ, ಕೇಳಿಸ್ಕೊಳ್ಳಿ ಒಮ್ಮೆ.
मैं नरेंद्र मोदी जी को कहना चाहता हूं, मोदी जी इस जन्म में तो आप हमको नहीं हरा सकते दिल्ली के अंदर आम आदमी पार्टी को। आपको दूसरा जन्म लेना पड़ेगा, इस जन्म में तो नहीं हरा सकते आप आम आदमी पार्टी को दिल्ली में। अगर आप रोकने की कोशिश करोगे और फिर सोचोगे मैं दिल्ली जीत लूं, इस जन्म में तो नहीं जीत पाओगे मोदी जी। मैं कह रहा हूं अभी दो हज़ार पच्चीस तो छोड़ो, दो हज़ार पचास का चुनाव भी दिल्ली में नहीं जीत पाओगे, यही हाल रहा तुम्हारा। मैं नरेंद्र मोदी जी को।
ಈಗ ಜೈಂಟ್ ಹಂಟರ್ ಯಾರು? ಅರವಿಂದ್ ಕೇಜ್ರಿವಾಲ್ರನ್ನ ಯಾರಪ್ಪ ಸೋಲಿಸ್ಬಿಟ್ರು ಅಂತ? ಪರ್ವೇಶ್ ವರ್ಮಾ. ನೋಡಿ, ಏನು ಈ ಪೋಲ್ಸ್ಟರ್ಗಳಿರ್ತಾರಲ್ಲ, ಅವರ ಕಮೆಂಟು, ಅವ್ರು ಕೊಡೋ ನಂಬರ್ಗಳ ಬಗ್ಗೆ ನಾನು ಯಾವಾಗಲೂ ಆಶ್ಚರ್ಯದಿಂದ ನೋಡ್ತಾ ಇರ್ತೀನಿ ನಾನು. ಪ್ರದೀಪ್ ಗುಪ್ತಾ, ಮನೀಶ್ ಸಿಸೋಡಿಯಾ, ಅರವಿಂದ್ ಕೇಜ್ರಿವಾಲ್, ಆತಿಶಿ ಮೂರು ಜನ ಗೆಲ್ಲೋದು ಕಷ್ಟ ಇದೆ, ಗೆದ್ರೆ ಅತಿಶಿ ಒಬ್ರು ಗೆಲ್ಲಬಹುದು ಅಂದಿದ್ರು. ಅತಿಶಿ ಒಬ್ರು ಗೆಲ್ಲಬಹುದು, ಪಾಸಿಟಿವ್ ಇದೆ ಅವರಿಗೆ. ಮನೀಶ್ ಸಿಸೋಡಿಯಾ, ಅರವಿಂದ್ ಕೇಜ್ರಿವಾಲ್ ಭಾಳ ಕಷ್ಟ ಇದೆ ಅಂದಿದ್ರು. ಹಾಗೆ ಆಯ್ತು ನೋಡಿ. ಅತಿಶಿನೂ ಒಂಬತ್ತು ನಾಲ್ಕು ಹದಿಮೂರು ರೌಂಡ್ಗಳ ಮತ ಎಣಿಕೆ ಟೋಟಲ್. ಮೊದಲ ಒಂಬತ್ತು ರೌಂಡ್ನಲ್ಲಿ ಟ್ರೇಲಿಂಗ್ ಟ್ರೇಲಿಂಗ್ ಟ್ರೇಲಿಂಗ್, ಹಿನ್ನಡೆ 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 ಅಂತ ಬಂತು. ಕೊನೆಯ ನಾಲ್ಕು ರೌಂಡ್ನಲ್ಲಿ ಗೆದ್ದಿದ್ದು ಅರವಿಂದ್ ಕೇಜ್ರಿವಾಲ್. ಬಿಡಿ, ಅದನ್ನಂದರೆ ಬೆವ್ರು ಕೆತ್ತು ಹೋಗಿತ್ತು ಅನ್ಸುತ್ತೆ. ಈಗ ಇವರನ್ನು ಸೋಲಿಸಿದ ಪರ್ವೇಶ್ ವರ್ಮಾ ಯಾರು? ದೆಹಲಿಯ ಮಾಜಿ ಮುಖ್ಯಮಂತ್ರಿಯ ಮಗ ಪರ್ವೇಶ್ ವರ್ಮಾ ತಂದೆ. ಈ B J P nineteen ninety ತ್ರೀಯಲ್ಲಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ಮೂರು ಕರ್ನಾಟಕದಲ್ಲಿ ಮಾಡ್ಕೊಂಡಂಥ ಎಡವಟ್ಟುಗಳನ್ನೇ ಅಲ್ಲೂ ಮಾಡ್ಕೋತಾರೆ. ಮೊದಲಿಗೆ ಮುಖ್ಯಮಂತ್ರಿ ಆಗ್ತಾರಲ್ಲ, ಅವರ ವಿರುದ್ಧ ಎರಡು ವರ್ಷಗಳಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರದ ಆರೋಪಗಳು ಬರ್ತವೆ. ದೆಹಲಿದು ನಿಮಗೆ ಟೋಟಲ್ ಇತಿಹಾಸ ಹೇಳಬೇಕು ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭಾರತದಲ್ಲಿ ಮೊದಲ ಚುನಾವಣೆ ಆಗಿದ್ದು ದಿಲ್ಲಿಲೂ ಆಗಿರುತ್ತೆ, ದಿಲ್ಲಿ ಅಸೆಂಬ್ಲಿ ಇರುತ್ತೆ. ಎರಡು ಸಲ ಚುನಾವಣೆ ಆಗ್ತವೆ, ಕಾಂಗ್ರೆಸ್ ಗೆದ್ದು ಬರುತ್ತಲ್ಲಿ. ಆ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದೆಹಲಿ ವಿಧಾನಸಭೆಯನ್ನು ಅಬಾಲಿಷ್ ಮಾಡಿಬಿಡ್ತಾರೆ ಅಬಾಲಿಷ್ ಮಾಡಿಬಿಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.